ನೀನು ಕಾಪಿ ಹೊಡಿ ಅಂತಾನೆ ಹೇಳ್ಬೋದು, ಕಾಪಿ ಹೊಡಿಬೇಡ ಅಂತಾನೆ ಹೇಳ್ಬೋದು. ಆದ್ರೆ ಮಾರಲ್ ಪ್ರಿನ್ಸಿಪಲ್ ಯಾವ್ದ್ರ ಅಪ್ಪರ್ ಹ್ಯಾಂಡ್ ತಗೋಬೇಕಾಗತ್ತೆ, ಕಾಪಿ ಹೊಡಿಬೇಡಪ್ಪ, ಚೆನ್ನಾಗಿ ಓದಿ ಕೆಲಸ ಮಾಡ್ಬೇಕು ಅಂತ ಹೇಳ್ತಾರೆ. ಆಲಸ್ಯ ಅದೇ ತರ, ನಾವು ಕೆಲಸ ಮಾಡ್ತಾ ಪ್ರೆಷರ್ ಬೇಕಂತೀವಿ, ನಮ್ ಸಂತೋಷ ಬೇಕಂತೀವಿ, ನಮ್ ಸಂಭ್ರಮ ಬೇಕಂತೀವಿ. ಓಕೆ, ಇದು ಲೈಕ್ ಆಲಸ್ಯದ ಬಗ್ಗೆ. ಓಕೆ, ಈಗ ಕೆಲವು ಓಕೆ ನೆಕ್ಸ್ಟ್ ಈಗ ದೇಹ ಭಾಷೆ ಬಗ್ಗೆ ಹೋಗ್ತೀವಿ. ನಮ್ಮ ಇದರಲ್ಲಿ ಏನಾದ್ರು ಸ್ವಲ್ಪ ಡ್ರೈ ಅನಿಸ್ತು, ಏನಾದ್ರು ಅನುಮಾನ ಇದೆನಾ?
ಇಲ್ಲ ಇಲ್ಲ
ಕ್ಲಾರಿಟಿ ಕೊಟ್ಟೆ ನಾನು, ಬಹುಶಃ
ಎಲ್ಲ ಗೊತ್ತಾಯ್ತು.
ಎಲ್ಲರೂ ಕ್ಲಾರಿಟಿ ಸಿಗ್ತಾರೆ. ಓಕೆ, ಇದರಲ್ಲಿ ಏನಾದ್ರು ಅನುಮಾನ ಇದೆ? ಯಾಕಂದ್ರೆ ಸ್ವಲ್ಪ ಡ್ರೈ ಟಾಪಿಕ್, ತುಂಬಾ ಟೆಕ್ನಿಕಲ್ ಆದಂತಾಯ್ತು. ಈಗ ಈ ಮೂರನೇ ಟಾಪಿಕ್ ನಮ್ಮ ಆಲೋಚನಾ ಲಹರಿಗೂ ಹೋಗೋದಕ್ಕೂ ಮೊದಲು ಬಹುತೇಕ ನಮ್ಮ ನಮ್ಮ ಸ್ವಭಾವಗಳು ಕಣ್ಣಿನಲ್ಲಿ ಕಾಣಿಸುತ್ತೆ, ಕಣ್ಣಿನಲ್ಲೆಲ್ಲ ನಮ್ಮ ದೇಹ ಭಾಷೆಯಲ್ಲಿ ಕಾಣಿಸುತ್ತೆ. ಈಗ ನಮ್ಮ ದೇಹ ಭಾಷೆ ಯಾವ ತರ ಇರುತ್ತೆ? ಈಗ ನಿಂತಿರೋದು ನನ್ನ ದೇಹ ಭಾಷೆ, ನಾನು ನಿಂತಿರೋದು ದೇಹ ಭಾಷೆ. ಓಕೆ, ಈ ದೇಹ ಭಾಷೆಯನ್ನ ನಾವು ಯಾವ ತರ ಮಾಡ್ಬೋದು ಅಂತಂದ್ರೆ, ಈ ಹೋಲ್ ಈ ಬಾಡಿ ಇದೆಯಲ್ಲ, ಇದು ಒಂದು ದೇಹ ಭಾಷೆ. ಇದು ಹೋಲ್ ಬಾಡಿ, ನಾನು ಬಾಡಿ ಉಪಯೋಗಿಸ್ಕೊಂಡು ಮಾತಾಡ್ತಾ ಇದ್ದೀನಿ, ಅದು ಒಂದು ದೇಹ ಭಾಷೆ. ಅದನ್ನೊಂದು ಎ ಅಂತ ಇಟ್ಕೊಂಡ್ರೆ, ಓಕೆ, ಈ ಮುಖದಿದೆಯಲ್ಲ ಇದು ಬಿ ಅಂತ ಇಟ್ಕೊಂಡ್ರೆ, ಈ ಕಣ್ಣಿನ ದೇಹ ಭಾಷೆ ಎಲ್ಲದಕ್ಕೂ ಎಕ್ಸಾಂಪಲ್ ಕೊಡ್ತೀನಿ. ಕಣ್ಣಿನ ದೇಹ ಭಾಷೆ ಇದೆಯಲ್ಲ ಅದು ಬಿ ಒನ್ ಅಂತ ಇಟ್ಕೊಂಡ್ರೆ, ಈ ಮುಖಚರ್ಯ ಇದೆಯಲ್ಲ ಬಿ ಟೂ ಅಂತ ಇಟ್ಕೊಂಡ್ರೆ, ಈ ವಾಯ್ಸ್ ಮಾಡ್ಯುಲೇಷನ್ ಇದೆಯಲ್ಲ ಬಿ ತ್ರೀ ಅಂತ ಇಟ್ಕೋಬಹುದು. ಓಕೆ, ಏನಾಗತ್ತೆ ಅಂತ ಹೇಳಿದ್ರೆ ಈ ದೇಹ ಭಾಷೆಗಳು ಮಾತಾಡುತ್ತೆ, ಮಾತಾಡುತ್ತೆ ಅಥವಾ ಇಲ್ವಾ? ಮಾತಾಡುತ್ತೆ, ಖಂಡಿತ ಮಾತಾಡುತ್ತೆ. ಓಕೆ, ಈ ಕಣ್ಣಿನ ಭಾಷೆ ಎಲ್ಲಿ ಮಾತಾಡುತ್ತೆ? ಸಿನಿಮಾದಲ್ಲೆಲ್ಲ, ನಮ್ಮ ರಿಯಾಲಿಟಿಯಲ್ಲಿ ಮಾತಾಡುತ್ತೆ. ಮಕ್ಕಳು ತಪ್ಪು ಮಾಡಿದಾಗ ನಾವು ಫಸ್ಟ್ ಮೊದಲು ಬೆದರಿಸೋದು ಕಣ್ಣಿನಿಂದಲೇ. ನಾವು ಬೆದರಿಕೆ ಕೊಡೋದು ಅದು ಕಣ್ಣಿನ ಭಾಷೆ, ಅದು ಅದು ಕಣ್ಣಿನ ಭಾಷೆ. It's like body language. ಇದಿಷ್ಟನ್ನು ನಾವು ಬಾಡಿ ಲ್ಯಾಂಗ್ವೇಜ್ ಅಂತ. ಈ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಈ ಮುಖಚರ್ಯೆ, ಮುಖದ್ದೇನಿದೆ ಅಲ್ಲ, ನಾನು ಮೂರನೇ ಟಾಪಿಕ್ ಹೋಗೋದಕ್ಕೂ ಮೊದಲು ಸ್ವಲ್ಪ ಪಾಸ್ ತಗೊಂಡೆ, ಯಾಕಂದ್ರೆ ಮುಂದೆ ಕೋರಿಲೇಟ್ ಆಗ್ತಾ ಹೋಗುತ್ತೆ, ಹಿಂದಿಂದಕ್ಕೂ ನೀವು ಕೋರಿಲೇಟ್ ಮಾಡ್ಕೋಬೇಕಾದ್ರೆ. ಓಕೆ, ಈ ನಮ್ಮ ಮುಖಚರ್ಯೆಯ ಭಾವನೆಗಳೇನಿದೆ ಅಲ್ಲ, ಈ ಕಣ್ಣಿನ ಭಾಷೆ ಇರ್ಬೋದು, ನಂದು ಮುಖಚರ್ಯೆಯ ಭಾವನೆಗಳಿರ್ಬೋದು, ನನ್ನ ವಾಯ್ಸ್ ಮಾಡ್ಯುಲೇಷನ್ ಓಕೆ ನಾನು ಹೇಳ್ತೇನೆ, ವಾಯ್ಸ್ ಮಾಡ್ಯುಲೇಷನ್ ಇರ್ಬೋದು, ಇವೆಲ್ಲ ಒಂದಿಷ್ಟು ದೇಹ ಭಾಷೆಗಳಾಗತ್ತೆ. ಈಗ ಮೊದಲು ನಾವು ದೇಹ ಭಾಷೆ ಅಂತ ಹೇಳಿದ್ರೆ ಈಗ ನಿಂತಿರ್ತೀವಿ, ಈಗ ಮಾತಾಡ್ತೀವಿ, ನಾನೇನೋ ಕೈ ಉಪಯೋಗಿಸ್ಕೊಂತೀನಿ, ಕಾಲು ಉಪಯೋಗಿಸ್ಕೊಂತೀನಿ, ಇವೆಲ್ಲ ನಂದು ದೇಹ ಭಾಷೆ. ಓಕೆ, ಸಾಕಷ್ಟು ಜನ ಸಿನಿಮಾ ನಟರು ಕೆಲವು ದೇಹ ಭಾಷೆ, ಕೆಲವು ಕೈಯಿಂದಲೇ ಕೆಲವು ದೇಹ ಭಾಷೆ ಮಾಡ್ಕೊಳ್ತಾರೆ, ಅವ್ರು ದೇಹ ಭಾಷೆ ಕೈಯಿಂದಲೇ ಇರ್ತಾರೆ, ಕೆಲವು ಓವರ್ ಆಲ್ ಬಾಡಿಯಿಂದ ದೇಹ ಭಾಷೆ ಮಾಡ್ಕೊಳ್ತಾರೆ. There there are good number. ನಾನು ವೈಯಕ್ತಿಕವಾಗಿ ಯಾವುದೇ ಒಬ್ಬ ನಟರ ಬಗ್ಗೆ ಹೇಳ್ತಾರೆ, ನೀವೇ ಸಿನಿಮಾ ನೋಡಿ ನೀವೇ ಅನಲೈಸ್ ಮಾಡಿ. ಈಗ ಎರಡನೇದು ಈ ಕಣ್ಣಿನ ಭಾಷೆ ಯಾವ ತರ ಇರುತ್ತೆ, ನಾವೊಂದು ಬೆಸ್ಟ್ ಕ್ಲಾಸಿಕ್ ಎಕ್ಸಾಂಪಲ್ ಕೊಟ್ಟೆ. ಈ ಮಕ್ಕಳು ಆ ಮೊದಲನೇ ಬಾರಿ ತಪ್ಪು ಮಾಡಿದಾಗ ನಾವು ಅವರಿಗೆ ಹೊಡಿಲಿಕ್ಕೆ ಹೋಗಲ್ಲ, ಬೈಲಿಕ್ಕೆ ಹೋಗಲ್ಲ, ಕಣ್ಣು ಬೆದರಿಕೆ ಹೇಳ್ತೀವಿ. ಕಣ್ಣಿಂದ ನೋಡಿ ನಾವು, ಅದು ಕಣ್ಣಿನ ಭಾಷೆ.
ಭಾಷೆಯಲ್ಲಿ ಹೇಳ್ತಾ ಇದ್ದಾರೆ ನೀ ತಪ್ಪು ಮಾಡ್ತಾ ಇದೆಯಾ ಅಂತ. ಓಕೆ, ಎರಡನೇ ಬಾರಿ ಏನಾಗತ್ತೆ ಅಂತ ಹೇಳಿದ್ರೆ ನಾವು ಮುಖಚರ್ಯೆಯಿಂದ ಇದು ಮಾಡ್ತೀವಿ. ಕಣ್ಣು ಮತ್ತು ಮುಖಚರ್ಯೆ ನಾವು ನೀನ್ ತಪ್ಪು ಮಾಡ್ತಾ ಇದೀಯಾ, ನೀನ್ ತಪ್ಪು ಅಂತ ಹೇಳ್ತೇವೆ. ಓಕೆ, ಮೂರನೇದು ಸ್ವಲ್ಪ ನಾವು ಗದರ್ತೇವೆ, ಸ್ವಲ್ಪ ಗದರ್ತೇವೆ, ಏಯ್ ತಪ್ಪು ಮಾಡ್ತಾ ಇದೆಯಾ ಮಾಡಬೇಡ ಅಂತ. ಆದ್ರೆ ನಾಲ್ಕನೇ ಸರಿ ವಾಯ್ಸ್ ಮಾಡ್ಯುಲೇಷನ್ ಮಾಡ್ತೀವಿ, ಚೇಂಜ್ ಮಾಡ್ತೀವಿ, ನಾವು ಸಿಟ್ಟು ತಗೊಳ್ತೇವೆ, ಇದು ಮಾಡ್ತೀವಿ, ಸಿಟ್ಟು ಬರೋದು ಬಿಡೋದು ಅದು ಬೇರೆ, ನಾವು ಸಿಟ್ಟು ತಗೊಳ್ಳೋದು ನಾವು ಎದುರಿಸ್ತೀವಿ. ಇದಿಷ್ಟು ದೇಹ ಭಾಷೆ ಎಕ್ಸಾಂಪಲ್. ಓಕೆ, ಇದರಲ್ಲಿ ಏನಾದ್ರು ಮಾಡಿ ಈಗ ಈಗ ನಾವು ಈ ಕಾಂಬಿನೇಷನ್ಗಳನ್ನ ಈ ಓವರ್ ಆಲ್ ದೇಹ ಭಾಷೆಯನ್ನು ಎ ಅಂತ ಇಟ್ಕೊಂಡ್ರೆ, ನಮ್ಮ ಮುಖಚರ್ಯ ಭಾಷೆಯನ್ನು ಬಿ ಅಂತ ಇಟ್ಕೊಂಡ್ರೆ, ಮುಖಚರ್ಯ ಭಾಷೆಯಲ್ಲಿ ಬಿ ಒನ್ ಕಣ್ಣು, ಬಿ ಟು ಮುಖಚರ್ಯೆ, ಬಿ ತ್ರೀ ಈ ವಾಯ್ಸ್ ಮಾಡ್ಯುಲೇಷನ್ ಇವಂತ ಇಟ್ಕೊಂಡ್ರೆ, ನಾವು ಯಾವ ಯಾವ ಭಾಷೆಯಲ್ಲಿ ಯಾವಾಗ ಬಳಸ್ತೀವಿ? ಕೇವಲ ಬಾಡಿ ಲ್ಯಾಂಗ್ವೇಜ್, ದೇಹವನ್ನು ಮಾತ್ರ ಬಳಸ್ಬೋದು. ಸೇ ಫಾರ್ ಎಕ್ಸಾಂಪಲ್ ಭರತನಾಟ್ಯ ಮಾಡ್ತಾರೆ, ಅವ್ರು ಬಾಡಿ ಲ್ಯಾಂಗ್ವೇಜ್ ಬಳಸ್ಕೊಂತಾರೆ. ಕೆಲವು ಟೈಮ್ ಕಣ್ಣು ಬಳಸ್ತಾರೆ, ಅದು ಬೇರೆ ಮಾತು. ಬಾಡಿ ಲ್ಯಾಂಗ್ವೇಜ್ ಇಂದಾನೆ ಅವ್ರು ಅದು ಇದು ಹೇಳ್ತಾರೆ, ಅವರು ಬಾರು ರಂಗ ಹೋಗೋ ಎಕ್ಸಾಂಪಲ್ ಅವ್ರು ಹೇಳ್ತಾರೆ. ಓಕೆ, ಅದು ದೇಹ ಭಾಷೆಯಿಂದ ಕರೀತಾ ಇರ್ತಾರೆ. ಓಕೆ, ಈಗ ಯಾವಾಗ ಯಾವಾಗ ಈ ಕಾಂಬಿನೇಷನ್ ಯೂಸ್ ಮಾಡ್ತೀವಿ? ಕೆಲವು ಟೈಮ್ ಕೇವಲ ದೇಹ ಭಾಷೆಯಿಂದ ನಾವು ಮಾತಾಡ್ತೀವಿ, ಕೆಲವು ಬಾರಿ ಕೇವಲ ಕಣ್ಣಿಂದ ಮಾತಾಡ್ತೀವಿ, ನಾ ಹೇಳಿದ್ನಲ್ಲ ಮಕ್ಕಳಿಗೆ ಬದಲಿಸೋದು. ಕೆಲವು ಬಾರಿ ನಾವು ವಾಯ್ಸ್ ಮಾಡ್ಯುಲೇಷನ್ ಇಂದ ಮಾತಾಡಿಸ್ತೀವಿ, ಕೆಲವು ಬಾರಿ ನಮ್ಮ ದೇಹ ಸಂಪೂರ್ಣವಾಗಿ ಉಪಯೋಗಿಸ್ಕೊಂತೀವಿ. ಈಗ ನೋಡಿ, ನಮ್ಮ ಸಿಟ್ಟಾಯ್ತು, ನಮ್ಮ ಸಿಟ್ಟಿನಲ್ಲಿ ದೇಹ ಭಾಷೆ ಗೊತ್ತಾಗ್ತಾ ಇರುತ್ತೆ. ದೇಹ ಭಾಷೆಯಲ್ಲಿ ಇವನು ಸಿಟ್ಟಾಗಿದ್ದಾನೆ ಅಂತ ಯಾರಾದ್ರೂ ಹೇಳ್ಬೋದು, ಹೇಳಕ್ಕಾಗತ್ತೆ ತಾನೆ? ಎಲ್ಲರೂ ಯಾರಾದ್ರೂ ಹೇಳ್ಬೋದು, ದೇಹ ಭಾಷೆಯಿಂದ ನಮ್ಮ ಸಿಟ್ಟು ಆಗತ್ತೆ ಅಂತ ಹೇಳಿ. ಓಕೆ, ಈಗ ನಮ್ಮ ಅಹಂಕಾರ ಹೇಳಲಿಕ್ಕಿದೆ, ಅದು ಸುಲಭ ಆಗಲ್ಲ, ಸ್ವಲ್ಪ ಮಾತಾಡಿದಾಗ ನಾವು ಹೇಳ್ಬೋದು ದೇಹ ಭಾಷೆಯಲ್ಲಿ is A very arrogant ಅಂತ ಹೇಳ್ಬೋದು. ಇದ ಇದಿಷ್ಟು ನಮ್ದು ದೇಹ ಭಾಷೆ. ಈ ನಮ್ಮ ದೇಹ ಭಾಷೆಯಲ್ಲಿ ಕೆಲವು ಸ್ವಭಾವಗಳು ವ್ಯಕ್ತವಾಗುತ್ತೆ, ಕೆಲವು ಸ್ವಭಾವಗಳು ವ್ಯಕ್ತವಾಗೋದಿಲ್ಲ. ಈಗ ನಾವು ಆರಿಸಿಕೊಂಡಂತಹ ವಿಚಾರಗಳಲ್ಲಿ ಮೊದಲನೇದು ಮರವು. ಮರವು ಕೂಡ ದೇಹ ಸ್ವಭಾವನೇ, ಮನುಷ್ಯ ಸ್ವಭಾವ, ಸಾರಿ ಮನುಷ್ಯ ಸ್ವಭಾವ, ಅಥವಾ ಈ ಆಲಸ್ಯ ಅನ್ನೋದು, ಅಥವಾ ಇನ್ನೊಂದೇನಂದ್ರೆ ಈ ಆಲೋಚನಾ ಲಹರಿ ಅಂತಕ್ಕಂಥದ್ದು. ಈ ಮರವಿನ ಬಗ್ಗೆ ನಾವು ಹೇಳಿದ್ವಲ್ಲ, ಮೂರು ತರ ಮರವಿರುತ್ತೆ: sensory memory, short term memory, long term memory and working memory, ಆಮೇಲೆ ಎಕ್ಸ್ಪ್ಲಿಸಿಟ್ ಅಂಡ್ ಇಂಪ್ಲಿಸಿಟ್ ಮೆಮೊರಿ ಅಂತ. ಓಕೆ, ಇದನ್ನ forgetting over a period of time, ದಿನ ಕಳೆದಂತೆ ನೆನಪು ಕ್ಷೀಣಿಸ್ತಾ ಹೋಗುತ್ತೆ. ಆಬ್ವಿಯಸ್ಲಿ ನಾನು ಅದರ ಮೇಲೆ ವರ್ಕ್ ಮಾಡದೇ ಇದ್ರೆ ಆಬ್ವಿಯಸ್ಲಿ ಹೋಗೇ ಹೋಗುತ್ತೆ. ಮನಸ್ಸು ನಾವು ನೆನಪು ಅನ್ನೋದು, ನಾನು ಒಂದು ಪ್ಲೇನ್ ಪೇಪರ್ ಮೇಲೆ ಬರೆದಂತ ಪೆನ್ಸಿಲಿಂದ ಬರೆದಂತ ಒಂದು ಚಿತ್ರ, ಅದು ಇಟ್ಟು ಬಿಟ್ರೆ ಅಥವಾ ಜೆರಾಕ್ಸ್ ಕಾಪಿ ಇಟ್ಟು ಬಿಟ್ರೆ ಹೋಗ್ತಾನೆ, ಫೇಡ್ ಆಗ್ತಾನೆ ಹೋಗುತ್ತೆ. ಬಟ್ ಅದ್ರ ಮೇಲೆ ನಾನು ತಿದ್ದುತ್ತಾ ಇದ್ರೆ ಅದು ಗಟ್ಟಿಯಾಗಿ ಹಾಗೆಯೇ ವರ್ಷ ಕಾಲ ಉಳಿಯುತ್ತೆ ನೆನಪನ್ನು ಸಿಂಪಲ್ ಆಗಿ. ಈಗ ಆಲಸ್ಯ ಅನ್ನೋದು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ, ಆಲಸ್ಯಕ್ಕೂ ಮೊದಲು ನಾವು ಮೂರು ಮನಸ್ಥಿತಿಗಳನ್ನು ನೋಡ್ಬೇಕು. ಕೆಲವು ಮನಸ್ಥಿತಿ ಎಚ್ಚರಿಸುತ್ತೆ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕೆಲವು ಮನಸ್ಥಿತಿ ಎಚ್ಚರಿಸುತ್ತೆ, ಕೆಲವು ಮನಸ್ಥಿತಿ ನಮ್ಗೆ ಎಚ್ಚರಿಸಿ ಬಿಡಲ್ಲ, ಸುಪ್ತವಾಗಿ ಹಾಗೆ ಹೋಗ್ಬಿಡುತ್ತೆ. ಸುಪ್ತ, ಜಾಗೃತ ಮತ್ತು ಅಚೇತನ ಮನಸ್ಥಿತಿ. ಅದರಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ pleasure principle, moral principle and practical principle. ನಾವು ಪ್ರಾಕ್ಟಿಕಲ್ ಪ್ರಿನ್ಸಿಪಲ್ ಇದ್ದಾಗ ಇವೆಲ್ಲ ಬರೋದು. ಸಿನಿಮಾಕ್ಕೆ ಹೋಗೋಣ ನಡಿ, ಓದೋದು ಬೇಡ, ಕ್ರಿಕೆಟ್ ಆಡೋಣ ನಡಿ, ಹುಡುಗಿನ ನೋಡೋಣ ನಡಿ, ಎಕ್ಸಾಂಪಲ್ ಆಗಿ ಪ್ರಾಕ್ಟಿಕಲ್ ಆಗಿ ಮಾತಾಡಿದ್ರೆ ಇವೆಲ್ಲ ಇವೆಲ್ಲ ಅವಾಗೇ ಬರೋದು ಇವೆಲ್ಲ. ಓಕೆ, ಇಷ್ಟು ಮಾತ್ರದಿಂದ ಮುಂದೆ ನಮ್ಮ ಥಾಟ್ ಪ್ರೊಸೆಸ್ ಹೇಗಿರುತ್ತೆ ಅನ್ನೋದಕ್ಕೆ ಹೋಗೋಣ. ಓಕೆ ಓಕೆ ಒಂದು ದಿನಕ್ಕೆ ಅಂದಾಜು ಎಷ್ಟು ಆಲೋಚನೆಗಳು ಬರ್ಬೋದು? ಯಾರಿಗಾದ್ರೂ ಒಂದು ಅಂದಾಜಿನ? ಹ್ಮ್
ಬೇರೆ ಬೇರೆ ವಿಷಯಗಳ ಬಗ್ಗೆ ಬರ್ತಾ ಇರುತ್ತೆ ಆಲೋಚನೆಗಳು.
ಆಗ್ಲಿ, ಬೆಳಿಗ್ಗೆಯಿಂದ ಬೆಳಿಗ್ಗೆ ಕಾಫಿ ಕುಡಿಯೋದ್ರಿಂದ ತಗೊಳ್ಳಿ, ಬೆಳಿಗ್ಗೆ ಹಾಸಿಗೆಯಿಂದ ಏಳೋದು ಒಂದು ಆಲೋಚನೆನೇ ಅಲ್ಲ, ನಾ ಹೇಳ್ಬೇಕನ್ನೋದು ಒಂದು ಥಾಟ್ ಪ್ರೊಸೆಸ್.
ನೂರಾರು ಆಲೋಚನೆಗಳು ಬರ್ತಾ ಇರ್ತವೆ.
ಎಷ್ಟು ಬರ್ಬೋದು ಅಂದಾಜು?
ಒಂದು ಹತ್ತು ಸಾವಿರ.
ಸಾವಿರ
ಸಾವಿರ ಸಾವಿರ.
ಅದಕ್ಕೊಂದು ಲೆಕ್ಕಾಚಾರ ಇದೆ, ಸುಮಾರು ಐವತ್ತೈದು ಸಾವಿರ ಅಂತ ಹೇಳ್ತಾರೆ. ಯಾವರೇಜ್ ಯಾವರೇಜ್ ತಗೊಂಡು ಹೇಳ್ತಾರೆ, ಯಾವರೇಜ್ ತಗೊಂಡು ಹೇಳ್ತಾರೆ. ಸೊ ಐವತ್ತೈದು ಏನೇನಾಗಿರ್ಬೋದು? ನಾ ಹೇಳಿದ್ನಲ್ಲ, ಬೆಳಿಗ್ಗೆ ಹಾಸಿಗೆಯಿಂದ ಹೇಳ್ಬೇಕನ್ನೋದು ನನ್ನ ಥಾಟ್ ಪ್ರೊಸೆಸ್, ಎದ್ಮೇಲೆ ಕಾಫಿ ಕುಡಿಬೇಕನ್ನೋದು ಥಾಟ್ ಪ್ರೊಸೆಸ್, ನನ್ನ ನಿತ್ಯ ಕರ್ಮ ಕೂಡ ಥಾಟ್ ಪ್ರೊಸೆಸ್ ಎಕ್ಸಾಂಪಲ್. ಓಕೆ, ನಾನು ತಿಂಡಿ ತಿನ್ಬೇಕನ್ನೋದು ಥಾಟ್ ಪ್ರೊಸೆಸ್, ಆಫೀಸ್ಗೆ ಹೋಗ್ಬೇಕನ್ನೋ ಈ ಥರ ಸುಮಾರು ಐವತ್ತೈದು ಸಾವಿರ ಥಾಟ್ ಪ್ರೊಸೆಸ್ ಬರುತ್ತೆ ಅಂತ ಹೇಳ್ತಾರೆ. ಈ ಥಾಟ್ ಪ್ರೊಸೆಸ್ ಅಲ್ಲಿ ಕೆಲವು ವಿಚಾರಗಳು ಬಹುತೇಕ ನಮ್ಮ ಈ ದೇಹಕ್ಕೆ ತೊಂದರೆ ಕೊಡುತ್ತೆ. ನಮ್ಮ ದೇಹಕ್ಕೆ ಸಹಜವಾಗಿ ನೆಗಡಿ, ಕೆಮ್ಮು, ಸಾರಿ ಕ್ಷಮೆ, ಈ ಇದಕ್ಕೆ ಒಂದು ರೀಸನ್ ಹೇಳ್ಬಿಡ್ತೀನಿ. ಯಾಕೆ ನಾನು ನಾನು ಇದು ಹಾಕೊಂಡು ಅಭ್ಯಾಸ ನನಗೆ, ಕ್ಷಮೆ ಇರಲಿ, ಕಾಲರ್ ಮೈಕ್ ಹಾಕೊಂಡು ಅಭ್ಯಾಸ ನನಗೆ, ಆ ಕಡೆ ಕಾಲರ್ ಮೈಕ್ ಹಾಕೊಂಡು ಅಭ್ಯಾಸ ನನಗೆ, ಕ್ಷಮೆ ಇರಲಿ.
ಇರ್ಲಿ.
ಸಹಜವಾಗಿ ನಮಗೆ ಬರ್ತಕ್ಕಂಥ ನೆಗಡಿ, ಶೀತ, ಕೆಮ್ಮು, ಜ್ವರ ಸಹಜವಾಗಿ ಇವೆಲ್ಲ ಮಾಮೂಲಾಗಿರುತ್ತೆ. ಇವೆಲ್ಲ ಬರೋದು ಬೇರೆ ಬಿಟ್ಬಿಡಿ, ಕ್ರೋನಿಕ್ ಡಿಸೀಸಸ್ ಅಥವಾ ಕ್ರೋನಿಕ್ ಡಿಸೀಸಸ್ ಅದು ಲಾ ಆಫ್ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೇವೆ. ಬಹುತೇಕವಾಗಿ ಶೇಕಡ ಎಪ್ಪತ್ತರಷ್ಟು ನಮ್ಮ ದೇಹಕ್ಕೆ, ಶರೀರಕ್ಕೆ ಸಂಬಂಧಪಟ್ಟಂತ ಆರೋಗ್ಯಗಳು ನಮ್ಮ ಥಾಟ್ ಪ್ರೊಸೆಸ್ ಮೇಲೆ ನಿರ್ಧಾರ ಆಗಿರುತ್ತೆ. ಒಪ್ತೀರಾ? ನಮ್ಮ ನಮ್ಮ ಥಾಟ್ ಪ್ರೊಸೆಸ್ ಯಾವ ಥರ ಇರುತ್ತೋ ಆ ಥರ ಇರುತ್ತೆ. ಇಲ್ಲಿ ಒಂದು ಈಗ ನಮ್ಮಲ್ಲಿ ಒಂದು ನಮ್ಮ ಭಾರತದಲ್ಲಿ ಒಂದು ಸಿದ್ಧಾಂತ ಇದೆ, ಲಾ ಆಫ್, ನಾವು ಈಗ ಅದನ್ನ ವೆಸ್ಟರ್ನ್ ಅಲ್ಲಿ ಲಾ ಆಫ್ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಿ. ಸಂಕಲ್ಪ, ಕನ್ನಡದ ನಮ್ಮ ಇದ್ರ ನಮ್ಮ ಭಾರತದ ಮಟ್ಟಿಗೆ ಹೇಳ್ಬೇಕಾದ್ರೆ ಸಂಕಲ್ಪದಂತೆ ಸಿದ್ಧಿ ಅಂತ. ಈ ಒಂದು ಎಕ್ಸಾಂಪಲ್, ನಮ್ಮ ಮನೆಯಲ್ಲೆಲ್ಲ ಹಿರಿಯರು ಒಂದು ಮಾತು ಹೇಳ್ತಾ ಇರ್ತಾರೆ, ಒಳ್ಳೆ ಮಾತಾಡು ಅಂತ. ಏ ಒಳ್ಳೆ ಮಾತು ನಾವೆಲ್ಲ ಉಡಾಫೆ ಮಾಡಿದ್, ನಾನು ಮಾಡಿದ್ದೀನಿ, ಬಹುಶಃ ನೀವು ಮಾಡಿದ್ದೆ. ಒಳ್ಳೆ ಮಾತಾಡ್ಬಿಟ್ರೆ ಒಳ್ಳೇದಾಗುತ್ತಾ?
ಗ್ಯಾರಂಟಿ ಆಗುತ್ತೆ. That is called as a law of manifestation. ಅದೇ ವೈಬ್ರೇಷನ್, ಅದೇ ಆ ಥರ ಕೆಲಸ ಮಾಡೋದು. ಲಾ ನಾನು ಉಡಾಫೆಯಿಂದ ಮಾತಾಡಿದ್ದೀನಿ ಸಣ್ಣವನಿದ್ದಾಗ, ವಯಸ್ಸಲ್ಲಿದ್ದಾಗ, ವಯಸ್ಸಿನ ಅಹಂಕಾರದಿಂದ. ಏ ಲಾ ಒಳ್ಳೇದು ಮಾತಾಡಿ ಒಳ್ಳೇದಾಗ, ಎಸ್ ಖಂಡಿತ ಆಗುತ್ತೆ. ನಮ್ಮ ಲಾ ಆಫ್ ಮ್ಯಾನಿಫೆಸ್ಟೇಷನ್ ಏನು ಹೇಳುತ್ತಂದ್ರೆ, ನಾವು ಯಾವ ಥರ ಆಲೋಚನೆ ಮಾಡ್ತೀವೋ ಅದೇ ದಿಕ್ಕಲ್ಲಿ ಹೋಗ್ತೀವಿ. ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ ನಮ್ಮ ನಮ್ಮ ಆಲೋಚನಾ ಥಾಟ್ ಪ್ರೊಸೆಸ್, ನಮ್ಮ ಥಾಟ್ ಪ್ರೊಸೆಸ್ ಕರೆಕ್ಟ್ ಆಗಿತ್ತು ಅಂದ್ರೆ ನಮ್ಮ ದೇಹ, ಮನಸ್ಸಿನ ಆರೋಗ್ಯ, ದೇಹದ ಆರೋಗ್ಯ ಕರೆಕ್ಟ್ ಆಗಿರುತ್ತೆ. ಓಕೆ, ಶೇಕಡ ಎಪ್ಪತ್ತರಷ್ಟು ನಮ್ಮ ದೇಹಕ್ಕೆ ಒದಗಿ ಬರುವಂತಹ ಆರೋಗ್ಯ ಅನಾರೋಗ್ಯಗಳು because of this thought process. Okay, there is good number of examples. ನಾನು ಹೇಳ್ತೀನಿ, ಸಾಕಷ್ಟು ಎಕ್ಸಾಂಪಲ್ಸ್ ಇದೆ, ಯೂಟ್ಯೂಬಲ್ಲಿ ನೋಡ್ಬೋದು ನೀವೆಲ್ಲ ಎಕ್ಸಾಂಪಲ್ಸ್ ಹಿಂಗಟ್ಟಿ. ಓಕೆ, ಎಷ್ಟೋ ಜನ ತಮ್ಮ ಕ್ಯಾನ್ಸರ್ ಆಯಿತು ಅಥವಾ ಈ ರೆಗ್ಯುಲರ್ ಡಯಾಬಿಟೀಸು, ಬಿ ಪಿ, ಅಣ್ಣ ತಮ್ಮ ಕಾಯಿಲೆಗಳಿದಾವಲ್ಲ, ಲಾ ಆಫ್ ಮ್ಯಾನಿಫೆಸ್ಟೇಷನ್ ಇಂದ ಲಾ ಆಫ್ ಮ್ಯಾನಿಫೆಸ್ಟೇಷನ್ ಇಂದ ಕ್ಯೂರ್ ಮಾಡ್ಕೊಂಡಿದ್ದಾರೆ. ನನಗೇನೂ ಆಗಿಲ್ಲ. ಅದೇನು ನಾವು ಅದೇ ಆ ಸಿನಿಮಾದಲ್ಲಿ ಆಲ್ is well ಅಂತ ಹೇಳ್ತಾರೆ. ಆ ಸಿನಿಮಾದಲ್ಲಿ Three Idiots, Three Idiots, yes yes, all is well. ಅವ್ರ ನೆನಪು ಚೆನ್ನಾಗಿಲ್ಲ.
ಇಲ್ಲ, ಮಿಂಚಿನ ಓಟದಲ್ಲೂ ಹೇಳ್ತಾರೆ, ಮಿಂಚಿನ ಓಟ ಸಿನಿಮಾದಲ್ಲಿ ಇದೆ.
ಹ್ಞೂ ನೋಡಿ, ನಾವು ಎಪ್ಪತ್ತೆಪ್ಪತ್ತು ಹೇಳ್ಬೇಕು ಅವ್ರಿಗೆ ಎಷ್ಟು ಚೆನ್ನಾಗಿದೆ ನಮ್ದು. Okay, so law all is well, all is well, ಎಲ್ಲವಕ್ಕೂ ಒಳ್ಳೇದಾಗತ್ತೆ, ಖಂಡಿತ ಒಳ್ಳೇದಾಗತ್ತೆ ಅನ್ಕೊಂತ ಇದ್ರೆ ಒಳ್ಳೇದಾಗೇ ಆಗತ್ತೆ. ಅದೇ ಥರನೇ ನಮ್ಮ ಆಲೋಚನಾ ಲಹರಿಗಳು ಎಷ್ಟಿರ್ಬೋದು, ಸಹಜವಾಗಿ ಎಷ್ಟು ಪ್ರಕಾರದಲ್ಲಿರ್ಬೋದು. ಅಫ್ಕೋರ್ಸ್ ನಮ್ಗೆ ಗೊತ್ತಿರೋದು ಪಾಸಿಟಿವ್, ನೆಗೆಟಿವ್, ಉಪಯೋಗಕ್ಕೆ ಬರ್ತಕ್ಕಂಥದ್ದು, ಉಪಯೋಗಕ್ಕೆ ಬರದೇ ಇರ್ತಕ್ಕಂಥದ್ದು ಅಂತ ಹೇಳ್ಬೋದು. ಓಕೆ, ಅದನ್ನೇ ಕೆಟಗರೈಸ್ ಮಾಡ್ತಾ ಹೋದ್ರೆ ಅವಶ್ಯಕ ವಿಚಾರಗಳು, ಅನವಶ್ಯಕ ವಿಚಾರಗಳು, ನಕಾರಾತ್ಮಕ ವಿಚಾರಗಳು, ಸಕಾರಾತ್ಮಕ ವಿಚಾರಗಳು, ಉತ್ತಮ ವಿಚಾರಗಳು ಅಂತ ಹೇಳ್ತೇವೆ. ಓಕೆ, ಈ ಅವಶ್ಯಕ ವಿಚಾರಗಳು ಯಾವುವು? ಬೆಳಿಗ್ಗೆ ಏಳ್ಬೇಕನ್ನೋದು ಅವಶ್ಯಕ ವಿಚಾರ. ಆಮೇಲೆ again it depends on subjective. Okay, subjective ಅಂದ್ರೆ ನನಗೆ ಬೆಳಿಗ್ಗೆ ಏಳ್ಬೇಕನ್ನೋದು ನನಗೆ ಅವಶ್ಯಕ ವಿಚಾರ ಆಗಿರ್ಬೋದು, ಬೇರೆಯವ್ರಿಗೆ ಆಲಸ್ಯ ಅನ್ನೋದು ಅವಶ್ಯಕ ವಿಚಾರ ಅಲ್ಲ, ಅದು ಅನಾವಶ್ಯಕ ವಿಚಾರ, ಅದು ಅನವಶ್ಯಕ ವಿಚಾರ. ಈಗ ನಾವು ಸಾಮಾನ್ಯವಾಗಿ ರೆಗ್ಯುಲರ್ ಆಗಿರ್ತಕ್ಕಂಥ ಒಂದು ಸೆಕ್ಟರ್ ಅನ್ನು ತಗೊಂಡು ಮಾತಾಡುವಾಗ ಬೆಳಿಗ್ಗೆ ಏಳ್ತಕ್ಕಂಥದ್ದು ಅವಶ್ಯಕ ವಿಚಾರ, ಕಾಫಿ ಕುಡಿಬೇಕಂತಕ್ಕಂಥದ್ದು ಅವಶ್ಯಕ ವಿಚಾರ, ಆಫೀಸ್ಗೆ ಹೋಗ್ಬೇಕಂತಕ್ಕಂಥ ಅವಶ್ಯಕ ವಿಚಾರ. ಇನ್ನು ಅನವಶ್ಯಕ ವಿಚಾರಗಳು ಯಾವುದು? ಸಿಗ್ನಲ್ ಅಡ್ಡ ಬಂತು, ಬಂದೇ ಬರುತ್ತೆ ಸಿಗ್ನಲ್, ಅದು ಸಿಗ್ನಲ್ ಬಂತು ಬಂತು ಅನವಶ್ಯಕ ವಿಚಾರ ಏನ್ ಮಾಡ್ಲಿಕ್ಕಾಗತ್ತೆ? ಅದು ಗಾಡಿ ಕೆಟ್ಟೋಯ್ತು, ಏನ್ ಮಾಡ್ಲಿಕ್ಕಾಗತ್ತೆ? ಇನ್ನು ಅನವಶ್ಯಕ ವಿಚಾರ ಏನ್ ಮಾಡಿದ್ರೆ ಗಾಡಿ ಕೆಟ್ಟೋಗುತ್ತೆ ಒಮ್ಮೊಮ್ಮೆ. ಓವರ್ ಪ್ರಾಡಕ್ಟ್ ಯೂಶಲಿ ಹೆಂಗಾಗತ್ತೆ ಅಂತ ಹೇಳಿದ್ರೆ, ನಾವು ಈ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಎರಡು ಬ್ಯಾಕಪ್ ಇಟ್ಕೊಂತೀವಿ. ಒಂದು ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ, ಒಂದು ಗಾಡಿದೇ ಎಕ್ಸಾಂಪಲ್ ತಗೊಂಡ್ರೆ, ಒಂದು ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಗಾಡಿ ಫೇಲ್ ಆಯ್ತು ಅಂದ್ರೆ ಏನ್ ಮಾಡ್ತೀನಪ್ಪ, ಇನ್ನೊಂದು ಗಾಡಿ ಬ್ಯಾಕಪ್.
ಇನ್ನೊಂದು ಗಾಡಿ ಇದು ಫೇಲ್ ಆಯ್ತಂದ್ರೆ ಇನ್ನೊಂದು ಮೂರನೇ ಗಾಡಿ ಅಂತ ಇಟ್ಕೊಂತೀವಿ. ಬಟ್ ನಮ್ಮ ಆಲೋಚನೆ ಹೆಂಗಿರುತ್ತೆ, ಓಕೆ ಅದು ಬೆಸ್ಟ್, ಅದು ಎ ಗಾಡಿ ಫೇಲ್ ಆಯ್ತಂದ್ರೆ ಬಿ ಗಾಡಿ, ಎಕ್ಸಾಂಪಲ್ ನಾನು ಹೇಳ್ತೇನೆ, ಗಾಡಿ ಅಂತ ಲಿಟರಲಿ ತಗೋಬೇಡಿ. ಯಾವುದೋ ಒಂದು ನಾವು ಕೋಡಿಂಗ್ ಮಾಡುವಾಗ ಏನೋ ಮಾಡುವಾಗ ಈ ಕೋಡಿಂಗ್ ಫೇಲ್ ಆದ್ರೆ ಇದನ್ನ ಯಾವ ತರ ವಾಪಸ್ ತಗೋಬೋದು ಅಂತ ಒಂದು ಬ್ಯಾಕಪ್ ಪ್ಲಾನ್ ಅಂತ ಇಟ್ಕೊಂತೀವಿ, ಬ್ಯಾಕಪ್ ಅಂತ ರೋಲ್ ಬ್ಯಾಕ್ ಆಪ್ಷನ್ ಅಂತ ಇಟ್ಕೊಂಡಿರ್ತೀವಿ. ಈ ಗಾಡಿ ಫೇಲ್ ಆಯ್ತಂದ್ರೆ ನಮ್ಮ ನಮ್ಮ ನಿಜ ಜೀವನಕ್ಕೆ ತಗೊಂಡು ಈ ಗಾಡಿ ಫೇಲ್ ಆಯ್ತಂದ್ರೆ ಏನಪ್ಪ ಇನ್ನೊಂದು ಗಾಡಿ ಇದೆ ಅನ್ನೋದು ಒಂದು ಅವಶ್ಯಕ ವಿಚಾರ. ಈ ಗಾಡಿ ಫೇಲ್ ಆಯ್ತಂದ್ರೆ ಹಣೆ ಬರ ಅಷ್ಟೇ, ಅದು ಅದು ಅನವಶ್ಯಕ ವಿಚಾರ, ಬೇಕಾಗಿಲ್ಲ ಅದು. ಆ ಲೆವೆಲ್ಗೆ ಆಲೋಚನೆ ಮಾಡೋದು ಬೇಕಾಗಿಲ್ಲ, ಅದು ಅದು ಅನ- ಅನವಶ್ಯಕ ವಿಚಾರ, ಏನು ಮಾಡೋಕ್ಕಾಗಲ್ಲ, ಅದು ಹಣೆ ಬರ, ನಮ್ಮ ಹಣೆ ಬರೋದು ಬಿಟ್ಬಿಡೋಕು, ಬಸ್ಸಲ್ಲಿ ಹೋಗ್ಬೇಕು, ಇನ್ನೊಂದು ನಡ್ಕೊಂಡು ಹೋಗ್ಬೇಕು, ಇನ್ನೊಂದು ಏನೋ ಮಾಡ್ಬೇಕು. This is ಅನವಶ್ಯಕ ವಿಚಾರ. ಓಕೆ, ಇನ್ನು ನಕಾರಾತ್ಮಕ ವಿಚಾರ ನಾ ಹೇಳಿದ್ನಲ್ಲ, ಗಾಡಿ ಕೆಟ್ಟೋದ್ರೆ ಏನ್ ಮಾಡೋಕ್ಕಾಗತ್ತೆ? ಗಾಡಿ ಹಿಂದಿನ ದಿವಸ ಶನಿವಾರ ರಾತ್ರಿ ಅಥವಾ ಭಾನುವಾರ ರಾತ್ರಿ ರೆಡಿ ಮಾಡಿರ್ತಕ್ಕಂಥದ್ದು ನನ್ನ ಕರ್ತವ್ಯ, ನಾನು ಮಾಡಿಟ್ಟಿದ್ದೀನಪ್ಪ, ಅನಿವಾರ್ಯವಾಗಿ ಇಲ್ಲಿ ಬಂದು petrol tank petrol tank cut ಮಾಡ್ತಿ, ಏನ್ ಮಾಡೋಕ್ಕಾಗತ್ತೆ? ಕಟ್ ಅದು ಅದ್ರ ಬಗ್ಗೆ ರಾತ್ರಿ ಆಲೋಚನೆ ಮಾಡೋದು, ಅದು ನಕಾರಾತ್ಮಕ ವಿಚಾರ. ಈ ಸಕಾರಾತ್ಮಕ ವಿಚಾರ ಅಂತ ಹೇಳಿದ್ನಲ್ಲ ನಾನು, ಈ ಹಿಂದಿನ ದಿವಸ ಗಾಡಿ ರೆಡಿ ಮಾಡಿಟ್ಕೋಬೇಕನ್ನೋದು ಸಕಾರಾತ್ಮಕ ವಿಚಾರ. ಆದ್ರೆ ಪೆಟ್ ರಾತ್ರಿ ಬಂದು ಇಲಿ ಬಂದು ಪೆಟ್ರೋಲ್ ಪೈಪ್ ಕಟ್ ಮಾಡೋದು ಏನ್ ಮಾಡೋಕ್ಕಾಗತ್ತೆ? ನಾವು ನಾವು ಪ್ಲಾನ್ ಇಟ್ಕೊಂಡಿದ್ವಿ, ಓಕೆ ನಾವು ಪೆಟ್ರೋಲ್ ಹಾಕ್ಸೋದು ಇನ್ನೊಂದೇನು ಗಾಡಿ ಗಿಡಿ ಎಲ್ಲ ಪಂಚರ್ ಆಗದೆ ಇರೋ ನೋಡ್ಕೊಂಡಿದ್ವಿ, ಅದು ನಮ್ಮ ಸಕಾರಾತ್ಮಕ ವಿಚಾರ. ಗಾಡಿ ಪಂಚರ್ ಆಯ್ತು, ಪೆಟ್ರೋಲ್ ಪೈಪ್ ಕಟ್ ಕಟ್ ಆಯ್ತು ಅನ್ನೋದು ನಕಾರಾತ್ಮಕ ವಿಚಾರ. ಇನ್ನೂ ಒಂದಿಷ್ಟು ವಿಚಾರ ಇದೆ, ಉತ್ತಮ ವಿಚಾರಗಳು ಅಂತ. ಸಹಜವಾಗಿ ಫೈವ್ ಪರ್ಸೆಂಟ್ಗಿಂತ ಜಾಸ್ತಿ ಬರಲ್ಲ, ಅನಾಲಿಸಿಸ್ ಹೇಳುತ್ತೆ, ನಾನು ಹೇಳ್ತಾ ಇಲ್ಲ, ಫೈವ್ ಪರ್ಸೆಂಟ್ಗಿಂತ ಜಾಸ್ತಿ ಬರಲ್ಲ. ಏನ್ ಫೈವ್ ಪರ್ಸೆಂಟ್ ಅಂತ ಹೇಳಿದ್ರೆ ಈ ನಮ್ಮ ಸಕಾರಾತ್ಮಕ ವಿಚಾರಗಳ ಫೈವ್ ಪರ್ಸೆಂಟ್ ಅದು ಎಷ್ಟು ಅಂತ it varies from person to person. ಈಗ ನಮ್ಮಲ್ಲಿ ಐವತ್ತೈದು ಸಾವಿರ ಅಂದಾಜು ಒಂದು ಆಲೋಚನಾ ಲಹರಿ ಇತ್ತು ಅಂದ್ರೆ ಎಷ್ಟು ಸಕಾರಾತ್ಮಕ ಬರುತ್ತೆ? ಅದು varies from person to person, ಅವರ ಒಂದು ವ್ಯಕ್ತಿತ್ವದ ಮೇಲೆ ಡಿಪೆಂಡ್ ಆಗುತ್ತದೆ. ಅದರಲ್ಲಿ ಫೈವ್ ಪರ್ಸೆಂಟ್ ಅಂತ ಹೇಳಿ ಇದು ಅನಾಲಿಸಿಸ್ ಹೇಳುತ್ತೆ. ಅದರಲ್ಲಿ ಆ ಸಕಾರಾತ್ಮಕ ವಿಚಾರದಲ್ಲಿ ಒಂದು ಫೈವ್ ಪರ್ಸೆಂಟ್ ಒಂದು ಫೈವ್ ಪರ್ಸೆಂಟ್ ವಿಚಾರಗಳು ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ನೆಕ್ಸ್ಟ್ ಲೆವೆಲ್ ಅಂದ್ರೇನು? ಈ ಒಂದು ಫಿಲಾ ಥಾಮಸ್ ರಿಲೆ ಅಂತಕ್ಕಂಥ ಒಬ್ಬನು ಇಂಗ್ಲಿಷ್ ರೈಟರ್ ಹೇಳ್ತಾನೆ, ಮೊದಲನೇ ಹಂತದಲ್ಲಿ ನಾವು ಇದು ಈ ಟಾಪಿಕ್ ಬಿಟ್ಟು ಸ್ವಲ್ಪ ಲಿಟ್ರೇಚರ್, ಮೊದಲನೇ ಹಂತದಲ್ಲಿ ನಾವು I am not okay and you are not okay ಅಂತ ಆಲೋಚನೆ ಮಾಡ್ತೀವಂತೆ. ಮೊದಲನೇ ಹಂತದಲ್ಲಿ ನಾನು ಚೆನ್ನಾಗಿಲ್ಲ, ನೀನು ಚೆನ್ನಾಗಿಲ್ಲ, ಫಸ್ಟ್ ಕ್ಲಾಸ್ ಬೆಸ್ಟ್ ಅದು. ಎರಡನೇ ಹಂತದಲ್ಲಿ I am okay but you are not okay, this is dangerous, this is dangerous, ನೀನೊಬ್ಬನೇ ಯಾಕೆ okay, I am okay and you are not okay, this is dangerous. ಮೂರನೇ ಹಂತದಲ್ಲಿ I am not okay, you are okay, this is first, this is fantastic. ನಾಲ್ಕನೇ ಹಂತದಲ್ಲಿ ಏನ್ ಹೇಳ್ತಾನೆ, I am okay and you are also okay. ಇದು ಏನಂದ್ರೆ ಹಂತ ಹಂತವಾಗಿ ನೋಡಿ, I am not okay and you are okay, very good, this is perfect. ಎರಡನೇ ಹಂತದಲ್ಲಿ ಇದು ಈ ಸಬ್ಜೆಕ್ಟ್ ಬಿಟ್ಟು ನಾನು ಬೇರೆ ಹೇಳ್ತಾ ಇರೋದು, ಇದನ್ನ ಕೋರ್ಡಿನೇಟ್ ಮಾಡೋಣ. I am not okay, you are okay, ನಾನ್ ಚೆನ್ನಾಗಿಲ್ಲಪ್ಪ ನೀನ್ ಚೆನ್ನಾಗಿದೆ, ಬೆಸ್ಟ್, ಸೂಪರ್. ಅದು ಮನುಷ್ಯರ ಬಗ್ಗೆ ನಮಗೆ ಯಾವುದೇ ತಕರಾರಿಲ್ಲ. ಎರಡನೇ ಹಂತದಲ್ಲಿ ಇದೆ ಇನ್ನೊಂದು ಹತ್ತು ನಿಮಿಷ ಇದೆ, ಹತ್ತು ನಿಮಿಷ ಇದೆ, ನಾನು ನಾನು ಟ್ರ್ಯಾಕ್ ಮಾಡ್ತಾ ಇದ್ದೀನಿ. ಎರಡನೇ ಹಂತದಲ್ಲಿ I am okay, you are not okay, this is very dangerous. ತುಂಬಾ ಒಂದು ಪ್ರಾಮಾಣಿಕತೆ ಇಲ್ತಕ್ಕಂಥ, ನಾನು ನಾನು ಚೆನ್ನಾಗಿದೆ ನೀನ್ ಚೆನ್ನಾಗಿಲ್ಲ ಅಂತ ಹೆಂಗೆ ಹೇಳ್ತೀಯ? ಆದ್ರೆ ಮೂರನೇ ಹಂತದಲ್ಲಿ I am okay you are also okay ಅಂತ ಹೇಳ್ತಾರೆ. ಅಂದ್ರೆ ಇದು ಉತ್ತಮ ವಿಚಾರಗಳು ಯಾವ ತರ ಎಲಿವೇಟ್ ಆಗುವಂತಂದ್ರೆ, ಯಾವ ತರ ಎತ್ತರ ತಗೊಂಡು ನಾನು ಚೆನ್ನಾಗಿದ್ದೀನಪ್ಪ, ನೀನು ಚೆನ್ನಾಗಿದೆಯಾ, ಚೆನ್ನಾಗನ್ನೋದು ಅದು ವಿಚಾರದಿಂದ ಇರ್ಬೋದು ಅಥವಾ ಥಾಟ್ ಪ್ರೊಸೆಸ್ ಇಂದ ಇರ್ಬೋದು. ಈಗ ನೋಡಿ, ಈ ಉತ್ತಮ ವಿಚಾರಗಳು ಯಾವ ತರ ಅಂತ ಹೇಳಿದ್ರೆ ಅದೇ ಹೇಳಿದ್ರೆ I am okay and you are also okay. ನಾನು ನಿನಗೆ ಕೆಟ್ಟದ್ ಮಾಡಲ್ಲ, ನೀನು ನನಗೆ ಮಾಡಲ್ಲ, ನೀನು ಫಸ್ಟ್ ಕ್ಲಾಸ್ ಇದೆಯಾ, ನಾನು ಫಸ್ಟ್ ಕ್ಲಾಸ್ ಇದ್ದೀನಿ, ಇವೆಲ್ಲ ಉತ್ತಮ ವಿಚಾರಗಳು ಅಂತ ಹೇಳಿ. ಓಕೆ, ಸಹಜವಾಗಿ. ಓಕೆ, ಈಗ ನಮ್ಮ ಇಷ್ಟೆಲ್ಲ ಆದ್ಮೇಲೆ ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡೋದಕ್ಕೆ ಒಂದು ಟೂಲ್ ಬೇಕಲ್ಲ, ಯಾವ್ದಾದ್ರು ಒಂದು ಟೂಲ್ ಇದೆನಾ? ಹೌದಪ್ಪ, ನಾನು ಪ್ರತಿದಿನನೂ ನಾನು I have to have a positive thoughts and that will elevate that positive thoughts, five percent of positive thoughts, so that it can convert it into a ಒಂದು ಎಲಿವೇಟೆಡ್ ಥಾಟ್ಸ್ ಅಂತ ಹೇಳ್ತೀವಿ ನಾವು, ಮೇಲೆ ಎದ್ದಂತ ಒಂದು ವಿಚಾರಗಳು ಅಂತ ಹೇಳ್ತೇವೆ. ಯಾವ್ದಾಗತ್ತೆ? ಇದೇನಾ? ಯಾವ್ದಾದ್ರು ಒಂದು ಟೂಲ್ ಇದೆನಾ? ಯಾವ್ದಾದ್ರು ಒಂದು ಇನ್ಸ್ಟ್ರೂಮೆಂಟ್ ಇದೆನಾ?
ಧ್ಯಾನ.
ಅವ್ರು ಓದಿದಾಗ ಅವರು ಅವ್ರು ಓದಿದಾಗ ಅವ್ರಿಗೆ ಗೊತ್ತು, ಅವ್ರು ಹೇಳ್ತಾರೆ ಅವರು. ಇದು ಇವೆಲ್ಲ ನನ್ನ ಅಂಕಣದಲ್ಲಿ ಬಂದಂಥದ್ದಾಗ್ಲಿಕ್ಕೆಲ್ಲ. ಇದಕ್ಕೆ ನಾವು I team ಅಂತ ಹೇಳ್ತೇನೆ. I team ಅಂತ ಒಂದು tool, this is a tool. Okay, ನಿಮಗೆ ಆಶ್ಚರ್ಯ ಆಗುತ್ತೆ. I team, okay, I I T A M T A M ಅಂತ, I team ಅಂತ. ಐ ಅಂದ್ರೆ ಸಹಜವಾಗಿ ನಮ್ಮ ಇಂಟೆನ್ಷನ್, ಟಿ ಅಂದ್ರೆ ನಮ್ಮ ಥಾಟು, ನಮ್ಮ ಮೂರನೇದು ಎಮೋಷನ್ಸು, ನಾಲ್ಕನೇದು ಆ್ಯಕ್ಷನ್ಸು, ಐದನೇದು ಮೆಮೊರಿ. ಓಕೆ, ಇಲ್ಲಿ ಎಮೋಷನ್ಸ್ ಬಗ್ಗೆ ಹೇಳ್ತೇನೆ. ಈಗ ಇಂಟೆನ್ಷನ್ ಬಗ್ಗೆ ಮಾತ್ರ. ಈಗ ನಮ್ಮ ಇಂಟೆನ್ಷನ್ ಚೆನ್ನಾಗಿರ್ಬೇಕು. ನಾನು ಹೇಳಿದ್ನಲ್ಲ, ನೀನು ಚೆನ್ನಾಗಿದೆಯಾ ನಾನು ಚೆನ್ನಾಗಿದೆಯಾ ಅನ್ನೋ ನನ್ನ ಇಂಟೆನ್ಷನ್ ಅಥವಾ ನನ್ನ ಥಾಟ್ ಪ್ರೊಸೆಸ್. ಅದು ಎಮೋಷನ್, ಎಮೋಷನ್ ಕೋಶಂಟ್ ಅಂತ ಹೇಳ್ತೀವಿ. ಸಹಜವಾಗಿ ನಮ್ಗೆ ಇಂಟೆಲಿಜೆಂಟ್ ಕೋಶಂಟ್ ಗೊತ್ತು. ಇನ್ನು ಏಳು ನಿಮಿಷ ನಮ್ಗೆ ಇಂಟೆಲಿಜೆಂಟ್ ಕೋಶಂಟ್ ಗೊತ್ತು, ನಮಗೆ ಇಂಟೆಲಿಜೆಂಟ್ ಕೋಶಂಟ್ ಗೊತ್ತು. ಓಕೆ, ಈ ಎಮೋಷನಲ್ ಕೋಶಂಟು ಅಂತಂದು ಹೇಳ್ತಾರೆ ಸಹಜವಾಗಿ. ಏನ್ ಎಮೋಷನಲ್ ಕೋಶಂಟ್ ಅಂದ್ರೆ, ಈ ವೆರಿ ಸಿಂಪಲ್ ಆಗಿ ಹೇಳ್ಬೇಕಂತ ಹೇಳಿದ್ರೆ, ನಮ್ಮಲ್ಲಿ ಹಿರಿಯರು ಹೇಳ್ತಾರೆ, ಏನೋ ಕಳೆದೋಗ್ಬಿಡ್ತು, ಈಗ ಬಿಟ್ಬಿಡಪ್ಪ, ಈ ಕ್ಷಣಕ್ಕೆ ಬಿಟ್ಬಿಡು ಅಂತ ಹೇಳ್ತಾರೆ. ಈ ಕ್ಷಣಕ್ಕೆ ಬಿಟ್ಬಿಡು, ನಾಳೆ ನಿಂಗೆ ಖಂಡಿತ ಸಿಗತ್ತೆ ಅಂತ ಹೇಳ್ತಾರೆ. ಆ ಕ್ಷಣದಲ್ಲಿ ಏನಾಗತ್ತೆ, ನಾವು ಹುಡುಕ್ತಾ ಇದ್ರೆ ನಾವು ಅದು ಆ ಹುಡುಕೋದ್ರ ಮೇಲೆ ಆಲೋಚನೆ ಇರಲ್ಲ, ನಮ್ದು ಆಂಗ್ಸೈಟಿ ಇರುತ್ತೆ ಅಲ್ಲಿ. ಸಹಜವಾಗಿ ಬೇಕಾದ್ರೆ ಕೇಳಿ, ನಿಮ್ ತಾತ ಅಥವಾ ನಿಮ್ ತಂದೆ, ನಿಮ್ ಹಿರಿಯರ ತಂದೆ ಅವ್ರು ಹೇಳ್ತಾರೆ ಈ ಕ್ಷಣಕ್ಕೆ ಬಿಟ್ಬಿಡು, ಅಥವಾ ಮನೆಯಲ್ಲಿ ಘರ್ಷಣೆಗಳಾದಾಗ ಸುಮ್ಮನೆ ಬಿಡು ಈ ಕ್ಷಣದಲ್ಲಿ, ಸಹಜವಾಗಿ ಹೇಳ್ತಾ ಇರ್ತಾರೆ ಸುಮ್ಮನೆ ಬಿಡು, ಈಗ ಅದು ತಾನಾಗಿ ಸರಿ ಹೋಗುತ್ತೆ. ಇದು ಎಮೋಷನಲ್ ಕೋಶಂಟ್. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ this is a emotional quotient. How exactly we handle our emotions ಅನ್ನೋದೇ ಎಮೋಷನಲ್ ಕೋಶಂಟ್. ನನಗೂ ಸಿಟ್ಟು ಬರುತ್ತೆ, ಅವ್ರಿಗೂ ಸಿಟ್ಟು ಬರುತ್ತೆ, ಬಟ್ ಆ ಒಂದು ಟೈಮ್ನಲ್ಲಿ ನಮ್ಮ ಘರ್ಷಣೆಯನ್ನು ಯಾವ ತರ ನಾವು ಒಂದು ಘರ್ಷಣೆ ತಗೊಂಡು ಎಕ್ಸಾಂಪಲ್ ಹೇಳ್ತಾರೆ, ಆ ಘರ್ಷಣೆಯನ್ನು ನಾವು ಯಾವ ತರ ಹ್ಯಾಂಡಲ್ ಮಾಡ್ತೀವಿ ಅನ್ನೋದನ್ನ ನಾವು ಎಮೋಷನಲ್ ಕೋಶಂಟ್ ಅಂತ ಹೇಳ್ತೇವೆ.
ಓಕೆ, ಇದು ಎಮೋಷನ್ಸ್ ಆಯ್ತು. ಈ ಆಕ್ಷನ್, ಈ ಎಮೋಷನ್ಸ್ ಮೇಲೆ ಆಕ್ಷನ್ ಯಾವ ತರ ಇರುತ್ತೆ? ನಾ ಹೇಳಿದ್ನಲ್ಲ I team ಅಂತಂದ್ರೆ ಐ ಅಂದ್ರೆ ಇಂಟೆನ್ಷನ್, ಟಿ ಅಂದ್ರೆ ಥಾಟ್ ಪ್ರೊಸೆಸ್, ಇ ಇ ಅಂದ್ರೆ ಎಮೋಷನ್ಸ್, ಎ ಅಂದ್ರೆ ಆಕ್ಷನ್. ಈ ನೋಡಿ, ನಮ್ಮ ಇಂಟೆನ್ಷನ್, ಥಾಟ್ ಪ್ರೊಸೆಸ್ ಮತ್ತು ಎಮೋಷನ್ಸ್ ಮೇಲೆ ನಮ್ಮ ಆಕ್ಷನ್ ನಿರ್ಧಾರ ಆಗಿರುತ್ತೆ. ನನ್ನ ಮನಸ್ಥಿತಿ, ನನ್ನ ಆಲೋಚನಾ ಲಹರಿ ಚೆನ್ನಾಗಿತ್ತು ಅಂತಂದು ಹೇಳಿದ್ರೆ ನನ್ನ ಆಕ್ಷನ್ ಕರೆಕ್ಟ್ ಆಗಿರುತ್ತೆ. ಈಗ ಒಂದು ಸಿಂಪಲ್ ಆಗಿ ಎಕ್ಸಾಂಪಲ್ ಹೇಳ್ತೀನಿ. ನಾನು ನಾಳೆ ಯಾರನ್ನೂ ಕೊಲೆ ಕೊಲೆ ಮಾಡಬೇಕು, ಬಳ್ಳಾರಿ ಬಸ್ ಬುಕ್, ನಾನು ಫ್ರಮ್ ಬಳ್ಳಾರಿ, ಬಳ್ಳಾರಿ ಬುಕ್ ಮಾಡಬೇಕು, ಬಸ್ ಬುಕ್ ಮಾಡಿದ್ದೀನಿ, ರಾತ್ರಿ ಬರೆದು ಕೊಡ್ತಿದ್ದೆ ಆಗದೆ ಇರೋದು. ಯಾರನ್ನೂ ಕೊಲೆ ಮಾಡ್ಬೇಕಂತ ನನ್ನ ಇಂಟೆನ್ಷನ್ ಇದೆ, ರಾತ್ರಿ ಬಸ್ ಬುಕ್ ಮಾಡಿದ್ದೀನಿ, ಅಲ್ಲಿ ಹೋಗಿ ಕೊಲೆ ಮಾಡಬೇಕು, ಬರೆದು ಕೊಡ್ತೀನಿ, ನನಗೆ ಆಕ್ಸಿಡೆಂಟ್ ಆಗೇ ಆಗತ್ತೆ. ಇದು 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 ಶತಸಿದ್ಧ, ಬಿಟ್ಬಿಡಿ. ಇವೆಲ್ಲ ಮಾಡಿದ್ರೆ ಅನುಭವಿಸ್ತಾರೆ ಅವೆಲ್ಲ, ಸಿನಿಮಾದಲ್ಲಿ ನೋಡ್ತೀವಿ, ಟಿವಿಯಲ್ಲಿ ನೋಡ್ತೀವಿ, ಅದು ಆಯ್ತು ಇದಾಯ್ತು, ಅದಕ್ಕೆಲ್ಲ ನಮಗೆ ಗೊತ್ತಿಲ್ಲದೆ ಅನುಭವಿಸ್ತಾ ಇರ್ತಾರೆ. ಈಗ ನಾನೇ ನಂದು ಎಕ್ಸಾಂಪಲ್ ತಗೊಂಡು ನಾನೇ ಯಾರನ್ನೂ ಕೊಲೆ ಮಾಡಬೇಕು, ಬಳ್ಳಾರಿಗೆ ಹೋಗ್ಬೇಕು ಅಂತಂತ ಹೇಳಿ ನಾನು ನಿರ್ಧಾರ ಮಾಡಿ ಬಸ್ ರಿಸರ್ವೇಶನ್ ಮಾಡಿದ್ರೆ ಆಕ್ಸಿಡೆಂಟ್ ಆಗಿ ನನಗೆ ಏನೋ ಆಗಿರುತ್ತೆ, ಇದು ಶತಸಿದ್ಧ. ಬೇಕಾದ್ರೆ ನೋಡಿ, ಇದು ಕರ್ಮ ನಾವು ಕೇಳ್ಬೋದು, ಆ ದರ್ಶನ ಎಕ್ಸಾಂಪಲ್ ಇನ್ನು ಅವ್ರು ಹಿಂಗಾಯ್ತು ಆಗತ್ತೆ, ಅದೆಲ್ಲ ಹಿನ್ನೆಲೆಯಲ್ಲಿ ನಮ್ಗಾಗಿ ನಮ್ಗೇನು ಕಾಣತ್ತೆ, ಅವ್ರ ಹಿನ್ನೆಲೆಯಲ್ಲಿ ಆಗಿದೆ ನಮ್ಗೇನು ಗೊತ್ತು. ಇವು ನಮ್ ಯಾಕೆ ನಮ್ಮ ಥಾಟ್ ಪ್ರೊಸೆಸ್ ಕರೆಕ್ಟ್ ಆಗಿತ್ತು ಅಂದ್ರೆ ನಮ್ಮ ಎಮೋಷನ್ಸ್ ಕರೆಕ್ಟ್ ಆಗಿರುತ್ತೆ. ಓಕೆ, ನಮ್ಮ ಮೆಮೊರಿ ಇವಿಷ್ಟು ನಮ್ಗೆ ಚೆನ್ನಾಗಿತ್ತು ಅಂದ್ರೆ ನಮ್ದು ಥಾಟ್ ಪ್ರೊಸೆಸ್ ಚೆನ್ನಾಗಿರುತ್ತೆ. ಇದನ್ನೇ ನಾವು I team ಅಂತ ಹೇಳ್ತೇವೆ. Intention, thought process, emotions, actions and memory ಅಂತಾರೆ. ಇಲ್ಲ ಇನ್ನೊಂದು ಐ ಅಂದ್ರೆ ನಾನು ಅಂತ, ನಾನೇ ಟೀಮ್, ನನ್ನ ಥಾಟ್ ಪ್ರೊಸೆಸ್ನ ಟೀಮು ನಾನೇ, ಬೇರೆ ಯಾರೂ ಅಲ್ಲ. ನನ್ನ ಥಾಟ್ ಪ್ರೊಸೆಸ್ನ ಯಾವ ರೀತಿ ದುಡಿಸ್ಕೋಬೇಕು, ಯಾವ ರೀತಿ ಬಳಸ್ಕೋಬೇಕು, ಯಾವ ರೀತಿ ಬೆಳೆಸ್ಕೋಬೇಕು ಅನ್ನೋದು ನನ್ನ ಒಂದು ಆರೋಗ್ಯಕರ ಮನಸ್ಥಿತಿ ಮೇಲೆ ನಿರ್ಧಾರ ಆಗಿರುತ್ತೆ. ಓಕೆ, ಇಷ್ಟು ಹೇಳಿ I think I I can stop here. You have another five minutes. ಏನಾದ್ರು ಕ್ವಶನ್ಸ್ ಇದ್ದರೆ ಕೇಳ್ಬೋದು, ಯಾಕಂದ್ರೆ ನಾನು ಆರ್ಗನೈಸರ್ಸ್ಗೆ ಇದು ಮಾಡೋಕ್ಕೆ ಇಷ್ಟಪಡಲ್ಲ. ಏನಾದ್ರು ನಿಮ್ಮ ಪ್ರಶ್ನೆ ಇದ್ದರೆ ಕೇಳೋದು. ಇನ್ನೂ ಐದು ನಿಮಿಷ ಇದೆ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಕ್ವಶನ್ ಕ್ವಶನ್ ಅಂದ್ರೆ ಆಫ್ the record.
ಯದ್ಭಾವಂ ತದ್ಭವತಿ ಅಂತ ಅದಕ್ಕೆ ಹೇಳೋದ.
ಹೌದು, ಖಂಡಿತ, ಎಸ್, ಉಪನಿಷತ್ ವಾಕ್ಯ ಅದು, ಖಂಡಿತ ಸರ್. ನೀವು ಹೇಳಿದ್ರಿ
ಆ, ಇದು ಈಗ ಸ್ವಭಾವ, ಮರೆವು ಇವುಗಳನ್ನ ಯಾವನ್ನೂ ನಾವು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ರೆ ನಾವು ಯಾರನ್ನೂ ಸುಧಾರ್ಸಕ್ ಆಗೋದಿಲ್ವಾ?
ಎಕ್ಸಾಂಪಲ್, ನಾನು ಅದಕ್ಕೊಂದು ಸಣ್ಣದೊಂದು ಹೇಳ್ಬೇಕಾಗಿತ್ತು, ಈಗ ಹೇಳ್ತಾ ಇದ್ದೀನಿ. ನನ್ನ ಸ್ನೇಹಿತೆ ವಿಜಯಪುರದಲ್ಲಿ ಇದ್ದಾರೆ, ನನ್ನ ಸಾಹಿತ್ಯಿಕ ಸ್ನೇಹಿತೆ. ಅವರು ಒಮ್ಮೆ ಫೋನ್ ಮಾಡಿದ್ರು. ನಾನು ಲೋಕದರ್ಶನ ದಿನಪತ್ರಿಕೆಯಲ್ಲಿ ಅವಾಗ ಅಂಕಣ ಬರೀತಾ ಇದ್ದೆ, ವರ್ತನೆಗಳ ಸುಳಿವಲ್ಲಿ. ಫೋನ್ ಮಾಡಿದ್ರು, ಸರ್ ನಾನು ಬೇಗ ಸಿಟ್ಟು ಬಂದ್ಬಿಡ್ತೀನಿ, ಸಿಟ್ಟು ಗೆದ್ದು ಬಿಡ್ತೀನಿ, ಅದಾಗ್ಬಿಡ್ತೀನಿ, ಇದು ಇಂಪೇಷಂಟ್ ಅಂತೀವಲ್ಲ ಕನ್ನಡ, ಇಂಪೇಷಂಟ್, ಚಡಪಡಿಕೆ ಅದೆಲ್ಲ ಆಗ್ಬಿಡ್ತೀನಿ ಅಂತ. ಇವೆಲ್ಲ ಏನಿದೆಲ್ಲ ಆಯ್ತು ಸರಿ ಅಂತಂದು ಹೇಳಿದೆ. ಅವ್ರಿಗೆ ಗೊತ್ತಿತ್ತು ನಾನು ಡಾಕ್ಟರ್ ಅಲ್ಲ, ಅದೆಲ್ಲ ಗೊತ್ತಿತ್ತು. ಯಾಕಂದ್ರೆ ನಾವು ರೆಗ್ಯುಲರ್ ಆಗಿ ಕಾಂಟ್ಯಾಕ್ಟ್ ಹೇಳಿದೆ ನಾನು, ರೆಗ್ಯುಲರ್ ಆಗಿ ಮಾತಾಡಿದ್ವಿ ನಾವು, ಯಾಕೆ ಏನು ಅಂತಂದೇಳಿ. ಇವೆಲ್ಲ ಏನಿದೆಯಲ್ಲ ಈ ನಮ್ಮ ಸ್ವಭಾವಗಳು ಸಣ್ಣ ಪುಟ್ಟ ವರ್ತನೆಗಳ ಬದಲಾವಣೆಯಿಂದ ಅವನ್ನೆಲ್ಲವನ್ನು ನಾವು ಬದಲಾಯಿಸಬಹುದು. ಅದನ್ನು ಕನ್ಕ್ಲೂಡ್ ಮಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೆಲವಕ್ಕೆ ಮದ್ದಿಲ್ಲ, ಕೆಲವಕ್ಕೆ ಮದ್ದಿಲ್ಲ. ಆದ್ರೆ ನಮ್ಮಲ್ಲೇ ಇದು ನನ್ನ ಕಣ್ಣ ಮುಂದೆ ನಡೆದಂತ ನನ್ನ ಸ್ನೇಹಿತೆಗಾದಂತ ಒಂದು ಫಲಾನುಭವಿ, ಸಣ್ಣ ಪುಟ್ಟ ಬದಲಾವಣೆ. ಸೇ ಫಾರ್ ಎಕ್ಸಾಂಪಲ್, ಈಗ ನಾವು ಕಾಲು ಅಲ್ಲಾಡ್ಸ್ತಾ ಇದೀವಿ ಮುಂದೆ ಕೂತ್ಕೊಂಡು, ಓಕೆ, ಇದು ಉಪದ್ರ ಕೊಡ್ತಕ್ಕಂಥ ಒಂದು ವಿಚಾರ. ಅದು ಹೆಂಗೆ ನಾ ಫಸ್ಟ್ ಗಮನಕ್ಕೆ ತಗೋಬೇಕಂತ, ಗಮನಕ್ಕೆ ತಂದ್ಕೊಂಡ್ಮೇಲೆ ಅದ್ಮೇಲೆ I have to start formation. ಯಾಕೆ ಹಂಗೆ ಮಾಡ್ತಾ ಇದ್ದೀನಿ ನಾನು, ಆ ಫಾರ್ಮೇಶನ್ ಇಂದ ನಾ ಸೊಲ್ಯೂಷನ್ ಬರುತ್ತೆ. ಪ್ರೊಸೆಸ್ ಏನಾಗಿರ್ಬೇಕು, ಅದು ಯಾವ ತರ ನಾನು ಎಲಿಮಿನೇಟ್ ಮಾಡ್ಬೇಕಂತ ಆಗಿರ್ಬೇಕು. ನನ್ನನ್ನು ನಾನು ರಿಯಲೈಸ್ ಮಾಡ್ಕೋಬೇಕು, ಅದು ಯಾಕಾಗಿದೆ, ಆ ಸ್ವಭಾವ ಯಾಕೆ, ಸಿಟ್ಟು ಯಾಕಿದೆ. ಈ ಸಿಟ್ಟು ಬಂದ ತಕ್ಷಣ ಒನ್ ಟು ಟೆನ್ ಅಂತ ಎಳಿಸ್ ಅಂತ ಹೇಳ್ತಾರಲ್ಲ, ಸಾಧ್ಯನೇ ಇಲ್ಲ. ಅದನ್ನ ಹೇಳ್ತೀನಲ್ಲ, ಅದು ನಂಗೆ ಸಿಟ್ಟಿದ್ದಾಗ ಎಲ್ಲಿಂದ ಇಳಿಸ್ಲಿಕ್ಕಾಗತ್ರಿ? ಮೊದಲೇ ಬೆಂಕಿ ಉರಿತಾ ಇರ್ತೀನಿ ನಾನು, ಆ ಟೈಮಲ್ಲಿ ಒನ್ ಟೂ ತ್ರೀ ಅಂತ ಹಿಂಗೆ ಏನ್ ಸಾಧ್ಯನೇ ಇಲ್ಲ. ಅದು ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದ್ದೀನಿ. ನನಗೆ ನನಗೆ ವಿಪರೀತ ಸಿಟ್ಟು ಸಿಟ್ಟು ಬಂದಾಗ ಒನ್ ಟೂ ತ್ರೀ ಅನ್ಸುತ್ತೆ, ನನಗೆ ಬೆಂಕಿ ಅಂತ ಉರಿತಾ ಇದ್ದೀನಿ ಜಮದಗ್ನಿ ಹಂಗೆ. ನನಗೆ ಎಲ್ಲಿಂದ ಒನ್ ಟೂ ತ್ರೀ ಅನ್ಸಕ್ಕಾಗತ್ತೆ? ಬೇರೆ ಆಲೋಚನೆ ಬರ್ತಾ ಹಾಕೊಂಡು ಹೊಡಿತಿರೋದೆ. I mean example ಆಗಿ ಹೇಳ್ತಾ ಇರ್ತೀನಿ. ಅವಾಗ ಇವೆಲ್ಲ ಏನು ಆ ಕ್ಷಣದಲ್ಲಿ ಏನು ಮಾಡೋಕ್ಕಾಗಲ್ಲ, ಬಟ್ ಆಮೇಲೆ ಅದು ನಮಗೆ ಅದು ರಿಯಲೈಸ್ ಆಗತ್ತೆ, ಈ ಸಿಟ್ಟು ಇದು ತುಂಬಾ ತೊಂದರೆ ಕೊಡುತ್ತೆ, ಅದ್ರ ಮೇಲೆ ನಾವು ವರ್ಕ್ ಮಾಡ್ಬೇಕಾಗತ್ತೆ. ಅದರಲ್ಲಿ ಈ ಒನ್ ಟು ಟೆನ್ ಅನ್ನೋದು ಆಮೇಲೆ ಬರುತ್ತೆ. ಇದು this can be one of the solutions. ಇದು ಏನಿಲ್ಲ, ಈ ವರ್ತನೆಗಳು ಅಥವಾ ನಡವಳಿಕೆಗಳಿದೆಲ್ಲ ನಮ್ಮನ್ನು ನಾವು ಗಮನಿಸ್ಕೋಬೇಕು. ಗಮನಿಸ್ಕೊಂಡು ಕಾಲಕ್ರಮೇಣ ಅದ್ರ ಮೇಲೆ ನಾವು ವರ್ಕ್ ಮಾಡ್ಬೇಕಾಗತ್ತೆ. ಅದಕ್ಕೆ ನಾನು ಹೇಳಿದ್ದು ಫಾರ್ಮೇಶನ್. ಈ ಮೂರು ಎಕ್ಸಾಂಪಲ್ ತಗೊಂಡಿದ್ದು ಅದೇ ಉದ್ದೇಶಕ್ಕೆ. ಮರುವು, ಆಮೇಲೆ ನಮ್ಮ ಆಲಸ್ಯ, ನಮ್ಮ ಥಾಟ್ ಪ್ರೊಸೆಸ್ ಅನ್ನೋದಿದೆಯಲ್ಲ, ಇವು ಯಾವ ತರ ಕೆಲಸ ಮಾಡುತ್ತೆ ಅನ್ನೋದು ನಮಗೆ ಗೊತ್ತಾದ್ರೆ ಮಾತ್ರ ನಾವು ಅದಕ್ಕೆ ಸೊಲ್ಯೂಷನ್ ಕಂಡುಹಿಡ್ಬೋದು. ಓಕೆ, ಇಲ್ಲದೆ ಇದ್ರೆ ಗಾಡಿ ಹೋಗಿ ಇಮಿಡಿಯೇಟ್ ಬಿಟ್ಟ ತಕ್ಷಣ ಅವನಿಗೆ ಗಾಡಿದು ಆಟೋಮೊಬೈಲ್ ಏನೂ ಸ್ಟ್ರಕ್ಚರ್ ಗೊತ್ತಿಲ್ಲದೆ ಇರೋನು, ಫಾರ್ಮೇಶನ್ ಏನ್ ರಿಪೇರಿ ಮಾಡ್ತಾನೆ? ನಮ್ಮ ನಮ್ದು ಆಲಸ್ಯ ಯಾಕೆ ಮಾಡ್ತೀವಿ ನಾವು? ಪ್ಲೆಷರ್ ಪ್ರಿನ್ಸಿಪಲ್ ಇಂದ ಯಾಕೆ ಮಾಡ್ತೀವಿ? ಪ್ಲೆಷರ್ ಪ್ರಿನ್ಸಿಪಲ್ ಯಾಕೆ ಬೇಕು? ನನಗೆ ಏನೇ ಆಗಲಿ ನಂಗೆ I mean ನಂಗೆ ಮಾರ್ಕ್ಸ್ ಬಂದ್ಬಿಡ್ಬೇಕು, ಏನೇ ಆಗಲಿ ನಂಗೆ ಪ್ರಮೋಷನ್ ಬಂದ್ಬಿಡ್ಬೇಕು, ಏನೇ ಆಗಲಿ ನಾನು ಅಲ್ಲಿಗೆ ಹೋಗ್ಬಿಡೋಕು, ಇಲ್ಲಿ ಅವೆಲ್ಲ ಇದೆಲ್ಲ ಪ್ರಮೋಷನ್ ಸಾರಿ ಪ್ಲೆಷರ್ ಪ್ರಿನ್ಸಿಪಲ್ ಇವೆಲ್ಲ. ಓಕೆ, ನಮ್ಮ ಥಾಟ್ ಪ್ರೊಸೆಸ್ ನಮ್ಮ ಥಾಟ್ ಪ್ರೊಸೆಸ್ ನಾಲ್ಕು ನಾಲ್ಕೈದು ತರ ಇದೆ. ನಾ ಯಾಕೆ ಎಲಿವೇಟ್ ಮಾಡ್ಕೊಳಕ್ಕಾಗಲ್ಲ? ಎಲಿವೇಟ್ ಮಾಡ್ಕೋಬೇಕಂದ್ರೆ ನನ್ನ ನನ್ನ ಥಾಟ್ ಪ್ರೊಸೆಸ್ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಮೊಟ್ಟ ಮೊದಲನೇದಾಗಿ ನನ್ನ ಥಾಟ್ ಪ್ರೊಸೆಸ್ ಸಕಾರಾತ್ಮಕವಾಗಿರ್ಬೇಕು, ಪಾಸಿಟಿವ್ ಆಗಿರ್ಬೇಕು ನಂದು. ಆ ಪಾಸಿಟಿವ್ ಥಾಟ್ ಪ್ರೊಸೆಸ್ ತಂದ್ಕೊಳ್ಳೋಕೆ ಏನ್ ಮಾಡಿ, ಆಲ್ ಆಫ್ ಎ ಸಡನ್ ನಾನು ಓಡೋಕ್ಕಾಗಲ್ಲ. ಮೊದಲು ಎದ್ದು ಕೂತ್ಕೋಬೇಕು, ಫ್ರೆಶ್ ಆಗಬೇಕು, ಆಮೇಲೆ ನಡಿಬೇಕು, ಆಮೇಲೆ have to start. ಅದಕ್ಕೆ ಈ ಫಾರ್ಮೇಶನ್ ನಾ ಹೇಳಿದ್ನಲ್ಲ ಮೊದಲು, ಈ ಬಿಡೆ ಬಾಡಿ ಲ್ಯಾಂಗ್ವೇಜ್ ಅಥವಾ ಬಿಹೇವಿಯರಲ್ ಸೈನ್ಸ್ ಸಣ್ಣ ಪುಟ್ಟ ನಮ್ಮ ನಡವಳಿಕೆಯ ಚೇಂಜಸ್ ಅಲ್ಲಿ ಬದಲಾವಣೆ ತಂದ್ಕೋಬಹುದು. ಬದಲಾವಣೆ ತಂದ್ಕೊಂಡ್ರೆ ಸಾಧ್ಯ ಆಗುತ್ತೆ, ಬಟ್ ಈ ಇಮಿಡಿಯೇಟ್ ಆಗಲ್ಲ. It takes its own sweet time, ತನ್ನದೇ ಆದಂತ ಒಂದು ಟೈಮ್ ತಗೊಳುತ್ತೆ. ಈಗ ಎಕ್ಸಾಂಪಲ್ ಹೇಳ್ತೇನೆ. ಈ ಈ ಉಗುರು ಕಚ್ತಾ ಇರ್ತಾರೆ ಕೆಲವು ಸಾಕಷ್ಟು ಜನ, ದೊಡ್ಡ ಹಿರಿಯರು ಕೂಡ ಕಚ್ತಾ ಇರ್ತಾರೆ ಉಗುರು. ಅದನ್ನ ಅದು ಉಪದ್ರ, ಅದು ಅದು ಅವ್ರ ಗಮನಕ್ಕೆ ಬಂದಿರತ್ತೋ ಅಥವಾ ಬರ್ದಿರನೋ ಯಾರನ್ನೋ ಒಬ್ರು ಹೇಳ್ಬೇಕಾಗತ್ತೆ. ಆಯ್ತು, ಮುಗಿಸ್ ಆಯ್ತು. ಲಾಸ್ಟ್ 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 ಒಂದ್ ನಿಮಿಷ. ಉಪದ್ರ, ಅದು. ಆ ಉಪದ್ರನ ಗಮನಕ್ಕೆ ತಗೊಂಡ್ಮೇಲೆ ಫಸ್ಟ್ ಕಮಿಟ್ ಮಾಡ್ಕೋಬೇಕಾಗತ್ತೆ. ಅದು ಸ್ವಲ್ಪ ಚೇಂಜ್ ಮಾಡ್ಕೊಂಡು ಸಣ್ಣ ಪುಟ್ಟ ಬದಲಾವಣೆ, ನೀವೇನು ಅಭೂತಪೂರ್ವವಾದ ಬದಲಾವಣೆ ಬೇಕಾಗಿಲ್ಲ, ಸಣ್ಣ ಪುಟ್ಟ ಬದಲಾವಣೆ, ಸಣ್ಣ ಸಣ್ಣ ಬದಲಾವಣೆ. ನಾನು ಇವತ್ತು ಹಿಂಗಿನ ಕಾಲು ಅಳ್ಳಾಡ್ಸೋನು, ಎಕ್ಸಾಂಪಲ್ ಕಾಲು ಅಳ್ಳಾಡ್ಸೋನು, ಕ್ಷಮೆ ಇದೆ, ಇದು ಯಾರಿಗೂ ಇದು ಮಾಡೋದಿಲ್ಲ, ಎಕ್ಸಾಂಪಲ್ ತಗೊಂಡು ಹೇಳ್ತಾ ಇದ್ದೀನಿ. ನಾವು ಅನಲೈಸ್ ಮಾಡಿರ್ತೀವಿ, ಸಭೆಗೆ ಹೋದಾಗ, ಟಿವಿಯಲ್ಲಿ ನೋಡಿದಾಗ, ಸಮಾರಂಭ, ಮದುವೆ ಗಿದುವೆ ಕೂತ್ಕೊಂಡಾಗ ನೋಡಿರ್ತೀವಿ. ಅವ್ರು ಏನ್ ಮಾಡ್ಬೇಕಂತ ಫಸ್ಟ್ ನಾನು ನೋಡಪ್ಪ ಮದುವೆಗೆ ಹೋದಾಗ ನಿಲ್ಲಿಸ್ಬೇಕು, ಇದು ಹೇಗನ ಮಾಡಿ ಎಕ್ಸಾಂಪಲ್ ಕಾಲು ಅಳ್ಳಾಡ್ಸೋದು, ಉಗುರು ಕಚ್ಚೋದು. ಮದುವೆಗೆ ಏನೇ ಆಗಲಿ ಅಲ್ಲಿ ಹೋದ ತಕ್ಷಣ ನಾನು ಸ್ಟಾಪ್ ಮಾಡ್ಬೇಕು. ಇವೆಲ್ಲ ಏನಂದ್ರೆ ಆಮೇಲೆ ಇದು ಎಲ್ಲದಕ್ಕಿಂತ ಮುಖ್ಯವಾಗಿ ಸೈಕಾಟ್ರಿಸ್ಟನ್ನ, ಮನೋವಿಜ್ಞಾನಿಗಳನ್ನ ಸ್ವಲ್ಪ ಕನ್ಸಲ್ಟ್ ಮಾಡಬೇಕು. ಯಾಕಂದ್ರೆ ಅವರು ಕೊಡೋ ಟ್ರೀಟ್ಮೆಂಟೇ ಬೇರೆ ಇರುತ್ತೆ, ಕೌನ್ಸಿಲಿಂಗೇ ಬೇರೆ ಇರುತ್ತೆ, ಎಸ್ ಬಟ್ ಚೀಪರು ಕೌನ್ಸಿಲಿಂಗೇ ಬೇರೆ ಇರುತ್ತೆ. ಇವೆಲ್ಲ ಏನಂದ್ರೆ ಇಷ್ಟು ಇಷ್ಟವರೆಗೂ ನಾನು ಹೇಳಿದ್ರೆ ಟ್ರಿಗರ್ ಪಾಯಿಂಟ್, ಪ್ರೇರಣಾ ಬಿಂದು ಅಷ್ಟೇ. ಇಲ್ಲಿಂದ ನಮ್ಮ ಅನಾಲಿಸಿಸು, ನಮ್ಮ ಥಾಟ್ ಪ್ರೊಸೆಸ್ ಚೇಂಜ್ ಆಗ್ಬೇಕಾಗತ್ತೆ. ಓಕೆ, ಇಷ್ಟು ಹೇಳಿ I think it's already eleven thirty, eleven thirty one short ಮುಗಿಸಿದ್ದೀನಿ, ಯಾರಿಗೂ ಹೆಚ್ಚಿಗೆ ಟೈಮ್ ತಗೊಂಡಿಲ್ಲ. ಧನ್ಯವಾದಗಳು, ನಿಮ್ಮ ಪೇಷನ್ಸಿಗೆ ಧನ್ಯವಾದಗಳು. Thank you, thank you, thank you. ಏನಾದರೂ ಒಳ್ಳೇದು ಹೇಳಿದ್ದೆ. ಇವರು ಇವರು ರೆಗ್ಯುಲರೇ ನಂದು ಅಂಕಣ ಕಳಿಸ್ತೇನೆ, ತುಂಬಾ ವಿಶ್ವಾಸದಿಂದ ಓದ್ತಾರೆ, ವಿಶ್ವಾಸದಿಂದ ರೆಸ್ಪಾಂಡ್ ಮಾಡ್ತಾರೆ. ಇವರಾಯ್ತು, ಗಾಯತ್ರಿ ಆಯ್ತು.